ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋ ಮಾತಿದೆ. ಹಾಗಾಗಿ ಪ್ರಪಂಚದಲ್ಲಿ ಹಲವಾರು ರೋಗಗಳಿಗೆ ಗಿಡಮೂಲಿಕೆ ಮದ್ದುಗಳಿರೋದ್ರಿಂದ ರೋಗಗಳನ್ನ ದೂರ ಮಾಡ್ಕೊಳ್ಬಹುದು. ಹೌದು, ಇವತ್ತು ನಾವು ಹೇಳೋಕ್ ಹೊರಟಿರೋ ಆ ಗಿಡ ಬೇರೆ ಯಾವುದೂ ಅಲ್ಲ, ನಿಮ್ಮ ಮನೆ ಮುಂದೆಯೇ ನೆಟ್ಟಿರುವಂತಹ ಔಷಧಿಯ ಗುಣ ಉಳ್ಳಂತಹ ತೂತುವಲೈ. ಹಾಗಾದ್ರೆ ಇದರ ಉಪಯೋಗಗಳೇನು ಅಂತ ತಿಳಿಯೋಣ ಬನ್ನಿ. ಈ ಗಿಡಮೂಲಿಕೆಯಿಂದ ನಾನಾ ರೋಗಗಳು ಮಾಯ. ಈ ಗಿಡವನ್ನ ತಮಿಳು ಭಾಷೆಯಲ್ಲಿ ತೂತುವಲೈ ಅಂತ ಕರೀತಾರೆ. ಆದ್ರೆ ಈ ಗಿಡದಲ್ಲಿ ಅದ್ಭುತವಾದ ಔಷಧಿಯ ಉಪಯೋಗ ಉಳ್ಳಂತಹ ಅಂಶ ಮತ್ತೆ ಆರೋಗ್ಯದ ಪ್ರಯೋಜನಗಳನ್ನ ಹೊಂದಿರುವಂತಹ ಅತ್ಯುತ್ತಮ ಗಿಡಮೂಲಿಕೆಯಾಗಿದೆ. ಇದರ ಎಲೆಗಳನ್ನ ಶೀತ, ಕೆಮ್ಮು, ಅಸ್ತಮಾ ಮತ್ತೆ ಥೈರಾಯ್ಡ್ಗೆ ಚಿಕಿತ್ಸೆ ನೀಡೋದಕ್ಕೆ ಬಳಸ್ತಾರೆ. ಅಷ್ಟೇ ಅಲ್ಲದೆ ನಿಯಮಿತವಾಗಿ ಇದರಿಂದ ತೂತುವಲೈ ಚಟ್ನಿ, ತೂತುವಲೈ ರಸಂ ಈ ತರಹದ ಅಡುಗೆ ಮಾಡಬಹುದಾಗಿದೆ. ಶಿಶುಗಳು ಮತ್ತೆ ಗರ್ಭಿಣಿಯರು ಕೂಡ ಇದನ್ನ ಸೇವಿಸಬಹುದು.